ನಮಸ್ಕಾರ ವೀಕ್ಷಕರೇ, ಕಾಂತಾರ ಸಿನಿಮಾ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಮತ್ತೆ ಕಾಂತಾರ ಸಿನಿಮಾ ಬಗ್ಗೆ ಈಗ ಮಾತಾಡ್ತಾ ಇದೀವಿ. ಮೊನ್ನೆ ಕಲಾವಿದರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ವಿಶೇಷ ಎಪಿಸೋಡ್ ಅನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಯಾಕಂದ್ರೆ ಕಾಂತಾರ ಸಿನಿಮಾಗೆ ಗ್ರಹಗತಿಗಳು ಸರಿ ಇಲ್ವಾ, ದೈವ ಹೇಳಿರುವಂತಹ ಮಾತು ಕಾಂತಾರ ಸಿನಿಮಾದಲ್ಲಿ ನಿಜವಾಗ್ತಾ ಇದೆಯಾ, ಇಂಥ ಪ್ರಶ್ನೆಗಳು ಕಾಡೋದಕ್ಕೆ ಪ್ರಾರಂಭ ಆಗಿದ್ದು ಇದೇ ಸಿನಿಮಾದಲ್ಲೇ ಆಕ್ಟ್ ಮಾಡ್ತಾ ಇದ್ದಂತಹ ಕಲಾವಿದರ ಬ್ಯಾಕ್ ಟು ಬ್ಯಾಕ್ ಸಾವು. ಪ್ರಮುಖವಾಗಿ ಕಪಿಲ್, ಅದಾದ ಬಳಿಕ ರಾಕೇಶ್ ಪೂಜಾರಿ, ಈಗ ಮತ್ತೊಬ್ಬ ಕಲಾವಿದನ ಸಾವಾಗಿದೆ. ಹಾಗಾದ್ರೆ ಏನಾಗ್ತಾ ಇದೆ ಕಾಂತಾರ ಸಿನಿಮಾಗೆ? ಅತಿ ದೊಡ್ಡ ಸಂಕಷ್ಟ ಎದುರಾಗ್ತಾ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಕಾಂತಾರ ಸಿನಿಮಾಗೆ ನಿಜಕ್ಕೂ ಗ್ರಹಗತಿಗಳು ಸರಿಯಾಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಅವತ್ತು ದೈವ ಹೇಳಿದ ಮಾತು ನಿಜಕ್ಕೂ ಸತ್ಯವಾಗ್ತಾ ಇದೆ ನೋಡಿ. ಕಾರಣ, ಈ ಹಿಂದೆ ಕಪಿಲ್ ಅನ್ನೋ ಸಹ ಕಲಾವಿದ ಮೃತಪಟ್ಟರು, ಈಜೋದಕ್ಕೆ ಹೋಗಿ ಅಂತ ಕೇಳಿದ್ವಿ. ಅದಾದ ಬಳಿಕ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ರಾಕೇಶ್ ಪೂಜಾರಿ, ಆತ ಕೂಡ ಹೃದಯಾಘಾತದಿಂದ ಮೃತಪಟ್ರು. ಆ ಘಟನೆ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಮತ್ತೊಬ್ಬ ಕಲಾವಿದ, ಇದೇ KANTHARA CHAPTER-1 ನಲ್ಲಿ ಆಕ್ಟ್ ಮಾಡ್ತಾ ಇದ್ದ ಮತ್ತೊಬ್ಬ ಕಲಾವಿದ ಕೂಡ ಮೃತಪಟ್ಟಿದ್ದಾರೆ. ಹಾಗಾದ್ರೆ ಕಾಂತಾರ ಸಿನಿಮಾಗೆ ನಿಜಕ್ಕೂ ಎದುರಾಗಿದೆಯಾ ಸಂಕಷ್ಟ? ಏನಾಗ್ತಾ ಇದೆ? ಅವತ್ತು ದೈವ ಹೇಳಿದ್ದೇನು, ಇವತ್ತು ಬ್ಯಾಕ್ ಟು ಬ್ಯಾಕ್ ಕಲಾವಿದರ ಸಾವು, ಏನಾಗ್ತಾ ಇದೆ? ಆ ಕುರಿತ ಮಾಹಿತಿ ಈ ಎಪಿಸೋಡ್ ನಲ್ಲಿ ಮಿಸ್ ಮಾಡದೆ ನೋಡಿ. ಕಾಂತಾರ ಯಾರಿಗ್ ಗೊತ್ತಿಲ್ಲ ಹೇಳಿ ಈ ಸಿನಿಮಾ ಬಗ್ಗೆ? ಕಾರಣ, ಕನ್ನಡ ಚಿತ್ರರಂಗವನ್ನ ಮತ್ತೊಂದು ಆಯಾಮಕ್ಕೆ ತೆಗೆದುಕೊಂಡು ಹೋಗಿರುವಂತಹ ಸಿನಿಮಾ. ಪ್ರಮುಖವಾಗಿ ಕರಾವಳಿ ಭಾಗದ ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ ವಿಶ್ವ ಮಟ್ಟಕ್ಕೆ ಸಾರಿ ಸಾರಿ ಹೇಳಿದಂತ ಸಿನಿಮಾ. ಹಲವು ದಾಖಲೆಗಳನ್ನ ಮಾಡಿದೆ, ಹಲವು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದೆ. ಹಾಗಾಗಿ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆದಂತಹ ಸಿನಿಮಾ. ಪ್ರಮುಖವಾಗಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಆದಿಯಾಗಿ ಹಲವು ನಾಯಕರು ಕೂಡ ಮೆಚ್ಚುಗೆ ಗಳಿಸಿದಂತಹ ಸಿನಿಮಾ ಇದು. ಈಗ ಅದೇ ಖುಷಿ, ಅದೇ ಸಂಭ್ರಮದಲ್ಲಿ KANTHARA CHAPTER-1 cinema shooting ಅನ್ನ ಪ್ರಾರಂಭ ಮಾಡಿರುವಂತಹ ನಿರ್ದೇಶಕ ಮತ್ತೊಂದು ಕಡೆ ನಟ ರಿಷಬ್ ಶೆಟ್ಟಿಗೆ ಆಘಾತದ ಮೇಲೆ ಆಘಾತ ಎದುರಾಗ್ತಾ ಇದೆ. ಯಾಕಂದ್ರೆ ಇದೇ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಂತಹ ಕಲಾವಿದರ ಬ್ಯಾಕ್ ಟು ಬ್ಯಾಕ್ ಸಾವು ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರುವಂತಹ ಸತ್ಯ. ಅವತ್ತು ದೈವ ಹೇಳಿದಂತಹ ಮಾತು ಈಗ ನಿಜ ಆಗ್ತಾ ಇದೆಯಾ? ಇಂಥ ಮಾತುಗಳು KANTHARA CHAPTER-1 cinema ಬಗ್ಗೆ ಕೇಳೋದಕ್ಕೆ ಸಿಗ್ತಾ ಇದೆ. ಈಗ ಏನಾಗಿದೆ? ಮತ್ತೊಬ್ಬ ಕಲಾವಿದನ ಸಾವಾಗಿದೆ. ಯಾರವರು? ಆ ಕುರಿತ ಮಾಹಿತಿ ಈ ಎಪಿಸೋಡ್ ನಲ್ಲಿ ಕೊನೆ ತನಕ ಮಿಸ್ ಮಾಡದೆ ವಿಡಿಯೋ ನೋಡಿ. ಪ್ರಮುಖವಾಗಿ ಯಾವಾಗ ಕಾಂತಾರ ಸಿನಿಮಾ ಅತಿ ದೊಡ್ಡ ಯಶಸ್ಸನ್ನ ಪಡೆದುಕೊಳ್ತೋ, ಹಲವು ದಾಖಲೆಗಳನ್ನ ಮಾಡ್ತೋ, ಹಲವು ಪ್ರಶಸ್ತಿಗಳನ್ನ ಪಡೆದುಕೊಳ್ತೋ, ಅದೇ ಹುಮ್ಮಸ್ಸಿನಲ್ಲಿ KANTHARA CHAPTER-1 ಮಾಡ್ತೀನಿ ಅಂತ ಹೊರಟವರು ನಿರ್ದೇಶಕ ಮತ್ತು ನಟ ರಿಷಬ್ ಶೆಟ್ಟಿ ಅವರು. ಈ ಸಿನಿಮಾ ರಿಲೀಸ್ ಅಥವಾ ಸಿನಿಮಾ ಶೂಟಿಂಗ್ ಪ್ರಾರಂಭ ಆಗೋದಕ್ಕೂ ಮುನ್ನವೇ ದೈವ ಒಂದು ಮಾತನ್ನ ರಿಷಬ್ ಶೆಟ್ಟಿ ಅವ್ರಿಗೆ ಹೇಳುತ್ತೆ. ಏನದು? ಅವತ್ತು ದೈವ ಹೇಳಿದ್ದು, ಪ್ರಮುಖವಾಗಿ ಮುತ್ತೂರು ನಟ್ಟಿಲ ಪಂಜುರ್ಲಿ ದೈವದ ನೇಮೋತ್ಸವದಲ್ಲಿ ಇತ್ತೀಚೆಗೆ ಈ ರಿಷಬ್ ಶೆಟ್ಟಿ ಅವರು ಹೋಗಿ ಭಾಗಿಯಾಗಿರ್ತಾರೆ. ಆಗ ದೈವ, ನಿನಗೆ ಜಗತ್ತಿನೆಲ್ಲೆಡೆ ಶತ್ರುಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡೋದಕ್ಕೆ ಕಾಯ್ತಾ ಇದ್ದಾರೆ, ಈ ಕಾರ್ಯ ವಿಫಲ ಮಾಡಲು ಸಂಚು ಮಾಡಲಾಗ್ತಾ ಇದೆ ಅಂತ ಹೇಳಿತ್ತಂತೆ ದೈವ. ಹಾಗಾಗಿ ಹರಕೆ ಕಟ್ಕೊಳ್ಳಿ ಅಂತ ಕೂಡ ದೈವ ಹೇಳಿತ್ತು. ಅದರಂತೆ ಹರಕೆ ಕೂಡ ಕಟ್ಕೊಂಡಿದ್ದಾರೆ ರಿಷಬ್ ಶೆಟ್ಟಿ. ಬಟ್ ಇದರಿಂದ ಅದಕ್ಕೆ ಪರಿಹಾರ ಸಿಗ್ತಾ ಇಲ್ವಾ, ನಿಜಕ್ಕೂ ಏನು ಸಮಸ್ಯೆ ಎದುರಾಗ್ತಾ ಇದೆಯಾ, ಇಂಥ ಪ್ರಶ್ನೆಗಳು ಕಾಡತೊಡಗಿದೆ. ಯಾಕಂದ್ರೆ ಸಿನಿಮಾ ಶೂಟಿಂಗ್ ಪ್ರಾರಂಭ ಆದಂತ ಹೊತ್ತಲ್ಲೇ ಇದರಲ್ಲಿ ನಟನೆ ಮಾಡ್ತಾ ಇದ್ದ ಅಥವಾ ಆಕ್ಟ್ ಮಾಡ್ತಾ ಇದ್ದಂತ ಒಬ್ಬ ಕಲಾವಿದ ಈಜೋದಕ್ಕೆ ಹೋದಂತಹ ಸಂದರ್ಭದಲ್ಲೇ ಕಪಿಲ ಅನ್ನುವಂಥ ಕಲಾವಿದ ಮೃತಪಡ್ತಾರೆ. ಆ ಘಟನೆಯನ್ನ ಈ ಚಿತ್ರತಂಡ ಅರಗಿಸಿಕೊಳ್ಳೋಕು ಮುನ್ನವೇ ಮತ್ತೊಂದು ಅತಿದೊಡ್ಡ ಆಘಾತ ಇತ್ತೀಚೆಗೆ ಎದುರಾಗಿತ್ತು. ಅದು ಕೂಡ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಈ ರಾಕೇಶ್ ಪೂಜಾರಿ ಕೂಡ kantara chapter 1 ನಲ್ಲಿ ಅತ್ಯಂತ ಅದ್ಭುತ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ರು ಅಂತ. ಬಟ್ ನೋಡಿ, ಆ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಹಲವು ಸಿನಿಮಾಗಳನ್ನ ರಿಜೆಕ್ಟ್ ಮಾಡಿದ್ದ ಈ ರಾಕೇಶ್ ಪೂಜಾರಿ ಒನ್ಸ್ ಅಗೇನ್ ಒಂದು ಮದುವೆ ಸಂಭ್ರಮದಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲೇ, ಡ್ಯಾನ್ಸ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಹೃದಯಾಘಾತವಾಗಿ ಮೃತಪಡ್ತಾರೆ. ಈ ಘಟನೆ ಅತ್ಯಂತ ದೊಡ್ಡ ಆಘಾತವನ್ನ ಉಂಟು ಮಾಡಿತ್ತು. ಒಂದ್ ಕಡೆ ಕಾಂತಾರ ಚಿತ್ರತಂಡಕ್ಕೂ, ಮತ್ತೊಂದು ಕಡೆ ಈ ರಾಕೇಶ್ ಪೂಜಾರಿ ಆಪ್ತ ಬಳಗಕ್ಕೂ, ಕುಟುಂಬಸ್ಥರಿಗೂ, ರಾಜ್ಯದ ಜನತೆಗೂ ಕೂಡ. ಈ kantara chapter 1 cinema shooting ನಲ್ಲಿ ಹಾಗಾದ್ರೆ ಏನಾಗ್ತಾ ಇದೆ, ನಿಜಕ್ಕೂ ಯಾಕೆ ಬ್ಯಾಕ್ ಟು ಬ್ಯಾಕ್ ಕಲಾವಿದರ ಸಾವಾಗ್ತಾ ಇದೆ, ದೈವ ಹೇಳಿದ್ದು ನಿಜ ಆಗ್ಬಿಡ್ತಾ, ಇಂಥ ಚರ್ಚೆಗಳು ಆಗ್ತಾ ಇದ್ದಂತ ಹೊತ್ತಲ್ಲೇ ಮತ್ತೊಂದು ಅತಿ ದೊಡ್ಡ ಆಘಾತ ಕಾಂತಾರ ಸಿನಿಮಾಗೆ ಎದುರಾಗಿದೆ. ಯಾಕಂದ್ರೆ ಮತ್ತೊಬ್ಬ ಕಲಾವಿದ, ಈ ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದ ಮತ್ತೊಬ್ಬ ಕಲಾವಿದನ ಸಾವಾಗಿದೆ. ಪ್ರಮುಖವಾಗಿ ಒಂದ್ ಕಡೆ ಕಪಿಲ್ ಈಜೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಮೃತಪಟ್ಟರು, ಮತ್ತೊಂದು ಕಡೆ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಮೃತಪಟ್ಟರು. ಈಗ ಇದೇ kantara chapter 1 ಸಿನಿಮಾದಲ್ಲಿ ಸಹ ಕಲಾವಿದನಾಗಿ ನಟನೆ ಮಾಡ್ತಾ ಇದ್ದಂತಹ ಮತ್ತೊಬ್ಬ ನಟ ಕೂಡ ಮೃತಪಟ್ಟಿದ್ದಾರೆ ಅಂತ. ಆತ ಮಿಮಿಕ್ರಿ ವಿಜಿ ಅಂತ. ಈತನೂ ಕೂಡ ಈಗ ಹೃದಯಾಘಾತದಿಂದ ಮೃತಪಟ್ಟಿರೋದು ಚಿತ್ರತಂಡಕ್ಕೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರುವಂತಹ ಒಂದು ಸುದ್ದಿ ಆಗ್ಬಿಟ್ಟಿದೆ. ಪ್ರಮುಖವಾಗಿ ಕೇರಳದ ತ್ರಿಶೂರ್ ಮೂಲದ ಮಿಮಿಕ್ರಿ ಕಲಾವಿದ ಈ ವಿಜು ಕಾಂತಾರ ಚಿತ್ರಕ್ಕಾಗಿ ಆಗುಂಬೆ ಸಮೀಪದ ಹೋಮ್ ಸ್ಟೇಯಲ್ಲಿ ಬಂದು ಈ ಮಿಮಿಕ್ರಿ ವಿಜು ಅವರು ತಂಗಿರ್ತಾರೆ, ಅಂದ್ರೆ ಅಲ್ಲೇ ಇರ್ತಾರೆ. ನಿನ್ನೆ ರಾತ್ರಿ ಏಕಾಏಕಿ ಅವ್ರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಎದೆ ನೋವು ಕಾಣಿಸ್ಕೊಂಡ ತಕ್ಷಣ ಅವ್ರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗುತ್ತೆ. ಬಟ್ ಆಸ್ಪತ್ರೆಗೆ ಹೋಗೋಕ್ಕೂ ಮುನ್ನವೇ ದಾರಿ ಮಧ್ಯದಲ್ಲೇ ಈ ಮಿಮಿಕ್ರಿ ವಿಜು ಮೃತಪಟ್ಟಿದ್ದಾರೆ ಅನ್ನುವಂತಹ ವಿಚಾರವನ್ನ ವೈದ್ಯರು ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಕೇರಳದಿಂದ ಕುಟುಂಬಸ್ಥರು ಕೂಡ ಈಗ ಬಂದಿದ್ದಾರಂತೆ. ನೋಡಿ, ಕೇರಳದಿಂದ kantara chapter 1 ಸಿನಿಮಾಗೋಸ್ಕರ ಅವರು ಬಂದಿದ್ರು. ಇಲ್ಲಿ ಆಕ್ಟ್ ಮಾಡೋ ಸಲುವಾಗಿ ಒಂದು ಹೋಮ್ ಸ್ಟೇಲ್ ಉಳ್ಕೊಂಡಿರ್ತಾರೆ. ಬಟ್ ಹೋಮ್ ಸ್ಟೇಲ್ ಉಳ್ಕೊಂಡಂತ ಹೊತ್ತಲ್ಲೇ ರಾತ್ರಿ ಹೊತ್ತಲ್ಲಿ ಎದೆ ನೋವು ಕಾಣಿಸ್ಕೊಂಡು ಏಕಾಏಕಿ ಅವರು ಆಸ್ಪತ್ರೆಗೆ ಹೋಗೋಕು ಮುನ್ನವೇ ದಾರಿ ಮಧ್ಯದಲ್ಲಿ ಮೃತಪಡ್ತಾರೆ ಅಂದ್ರೆ ಅದೆಂತ ಆಘಾತ ಇರಬಹುದು ಅಂತ ಚಿತ್ರತಂಡಕ್ಕೆ.
ಈ ಎಲ್ಲಾ ಬೆಳವಣಿಗೆಗಳು ಅಂದ್ರೆ ಒಬ್ರಲ್ಲ ಇಬ್ರಲ್ಲ ಮೂರ್ಮೂರು ಜನ ಸಹ ಕಲಾವಿದರು ಈ kantara chapter-1 ನಲ್ಲಿ ನಟನೆ ಮಾಡ್ತಾ ಇರೋರು ಬ್ಯಾಕ್ ಟು ಬ್ಯಾಕ್ ಈ ರೀತಿ ಮೃತ ಪಡ್ತಾ ಇರೋದು ಸಹಜವಾಗಿ ಒಂದ್ ರೀತಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಸಹಜವಾಗಿ ಚಿತ್ರತಂಡಕ್ಕೂ ಆತಂಕ, ಅದರಲ್ಲಿ ಆಕ್ಟ್ ಮಾಡ್ತಾ ಇರುವಂತಹ ಕಲಾವಿದರಿಗೂ ಆತಂಕ, ರಾಜ್ಯದ ಜನರಿಗೂ ಕೂಡ ಏನಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಈಗ ಕಾಡತೊಡಗಿದೆ. ಬಟ್ ಇದೆಲ್ಲದರಿಂದ ಹೇಗೆ ಆಚೆ ಬರುತ್ತೆ ಚಿತ್ರತಂಡ, ಇದೆಲ್ಲವನ್ನ ಹೇಗೆ ನಿಭಾಯಿಸಿಕೊಂಡು ಈ ಚಿತ್ರವನ್ನ ಕಂಪ್ಲೀಟ್ ಮಾಡುತ್ತೆ ಅಥವಾ ನಿರ್ದೇಶಕ ನಟ ರಿಷಬ್ ಶೆಟ್ಟಿ ಅವರು ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.